ಕಾಕಾ ಈಗ ಯಮಕನಮಡಿಗೆ ಹೊಂಟಾನ್ರಿ. ಯಮಕನಮಡಿಗೆ 2 ಸಲ ಹೋದ್ರಿ, 2-3 ಸಲ ಹೋಗಿದ್ನಿ. ಇನ್ನು ಕೊನೆಯ ಸಲುವಾಗಿ ಯಮಕನಮಡಿ ಸಮೀಕ್ಷೆ ಸಚಿತ್ರ ವರದಿ ತೊಗೊಂಬಂದನೆ. ಯಮಕನಮಡಿ ಕ್ಷೇತ್ರದಾಗ ಸತೀಶ ಜಾರಕಿಹೊಳಿ ಸೋಲು ಖಚಿತ ಅನ್ನಾಕತ್ತಾರ್ರಿ ಮಂದಿ. ಹೊರಗಿನ ಲೀಡರ್ಗಳು ಬಂದಲ್ಲಿ ಆ ಕ್ಷೇತ್ರದಾಗ ಇವ್ರು ಏನೇನು ಮಾಡ್ಯಾರ ನೋಡಿಲ್ಲ ಬಿಟ್ಟಿಲ್ಲ, ಅದನ್ನು ನೋಡಿದ ತಕ್ಷಣ ದಿಗ್ಭ್ರಮೆ ಆಗತಾರ. ಆದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿನ ಸೋಲ್ಸೋ ಸಲುವಾಗಿ ಏನು ಶತಾಯಗತಾಯ ಪ್ರಯತ್ನ ಮಾಡಾಕತ್ತೀರಿಪ್ಪ. ಆ ಶತಾಯಗತಾಯ ಪ್ರಯತ್ನ ಎಲ್ಲ ವಿಫಲ ಆಗತೈತಿ. ಯಾಕೆ ಸತೀಶ್ ಜಾರಕಿಹೊಳಿನ ಗೆಲ್ಲಬೇಕಪ್ಪ ಅಲ್ಲಿ? ಸತೀಶ್ ಜಾರಕಿಹೊಳಿ ಬಗ್ಗೆನ ಯಾಕೆ ಹೇಳ್ತಿ ಕಾಕ? ಸತೀಶ್ ಜಾರಕಿಹೊಳಿನ ಬಗ್ಗೆ ಅಷ್ಟೊಂದು ಪ್ರೀತಿ, ವಿಶ್ವಾಸ, ಆತ್ಮವಿಶ್ವಾಸದಿಂದ ಯಾಕೆ ಹೇಳ್ತಿ ಅನ್ನೋದು ಒಂದು ಕಾರಣ ಐತಲ್ರಿ. ಅದಕ್ಕೂ ಉತ್ತರ ಕೊಡ್ಬೇಕಲ್ಲ, ನಿಮ್ಮ ಮನಸ್ಸಿನಾಗ ಬರ್ತೈತಿ ಸತೀಶ್ ಜಾರಕಿಹೊಳಿನ ಮತ್ತೆ ಯಮಕನಮಡಿಯಾಗ ಯಾಕೆ ಗೆಲ್ತಾನಪ್ಪ ಅಂಥೇಳಿ. ಇದನ್ನು ಸಮಗ್ರ ವರದಿ ಕೊಡ್ಬೇಕಲ್ಲ. ಈ ಕ್ಷೇತ್ರ ಮೀಸಲಾಗೋಕ್ಕಿಂತ ಮುಂಚಿತ ಯಾವ ರೀತಿ ಇತ್ತು ನೋಡ್ರಿ. ಗುಡ್ಡಗಾಡ ಪ್ರದೇಶ, ಎಂತಿಂಥ ಕಾಡು ಪ್ರಾಣಿ ವಾಸಿಸುವಂಥ ಅದು ದೊಡ್ಡ ಒಂದು ಅರಣ್ಯ ಪ್ರದೇಶಗತೆ ಗುಡ್ಡಗಾಡ ಕಾಣ್ತಿತ್ತು. ಆ ಗುಡ್ಡಗಾಡ ಪ್ರದೇಶದಲ್ಲಿ ಜನವಸತಿ, ಜನ ಎಂಥ ಕಠಿಣ ಪರಿಸ್ಥಿತಿಯಲ್ಲಿ ಜೀವನ ಸಾಗಿಸ್ತಿದ್ರು. ಆ ಜೀವನ ಸಾಗಿಸುವಂಥ ಆ ಜನರಿಗೆ ಒಂದು ಆಸರೆ ಸೂರು ಕೊಟ್ಟಂಥ ಇದೇ ಸತೀಶ್ ಜಾರಕಿಹೊಳಿ ಅಲ್ರಿ. ಸತೀಶ ಜಾರಕಿಹೊಳಿ ಸಾಮಾಜಿಕ ಚಟುವಟಿಕೆಯಿಂದ ಬಂದವ. ಮಗ ಮತ್ತು ಮಗಳನ್ನು ಸಹಿತ ಆ ಗುಡ್ಡಗಾಡ ಪ್ರದೇಶಕ್ಕೆ ಹೋಗಿ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕ್ರಾಂತಿ ಮಾಡಿ ಅಲ್ಲಿ ಆ ಗುಡ್ಡಗಾಡ ಪ್ರದೇಶದವರಿಗೆ ಒಂದು ಸೂರು ಕಾಯಕಲ್ಪ ಸಬಲೀಕರಣ ಯೋಜನೆ, ಅವರಿಗೆ ಒಂದು ಆಸರೆ ಒದಗಿಸಿಕೊಟ್ಟಂತ ಇದೇ ಸತೀಶ್ ಜಾರಕಿಹೊಳಿ. ಮತ್ತೆ ಆರಿಸಿ ಬರುದಿಲ್ರಿಪ್ಪ ಅಲ್ಲಿ. ಯಾರ ಅಂಗೈಯಲ್ಲಿ ಅರಮನೆ ತೋರ್ಸಾಕತ್ತಾರ, ಹೊರಗಿನವರ ಬಂದು ಅಲ್ಲಿ ಭಾಷಣ ಮಾಡಿ ಹೋಗ್ತಾರ, ಅಲ್ಲಿ ಅಭ್ಯರ್ಥಿಗಳನ್ನ ಮುಂದೆ ಮಾಡ್ತಾರ, ಅವ್ರನ್ನ ಬಲಿಪಶು ಮಾಡ್ತಾರ. ಆದ್ರೆ ತಾವು ಮಾತ್ರ ಪಿಕ್ಚರ್ದಾಗ ಬರುವುದಿಲ್ಲ. ಇದು ಸತೀಶ್ ಜಾರಕಿಹೊಳಿದ ಒಂದು ಸ್ಲೋಗನ್ ಕೇಳಿರಲ್ಲ, ಕೇಡ್ರ ಮಠದಿಂದ ಲೀಡರ್ ಆಗ್ಬೇಕು ಒಂದು ಸ್ಲೋಗನ್ ರೇ, ಮತ್ತೊಂದು ಸ್ಲೋಗನ ये ट्रेलर है अभी ಪಿಕ್ಚರ್ ಬಾಕಿ ಹೈ, ತಲೆಯಾಗ ಇಟ್ಕೋರಿ. ಪಿಕ್ಚರ್ ಬಾಕಿ ಹೈ ಅಂದ್ರೆ ಇನ್ನು ಯಮಕನಮಡಿ ಯಾವ ರೀತಿ ಸರ್ವಾಂಗೀಣ ಅಭಿವೃದ್ಧಿ ಸಲುವಾಗಿ ರೂಪುರೇಷೆಗಳನ್ನ ಮಾಡ್ಯಾರ ಅಲ್ಲಿ ಹೋಗಿ ನೋಡ್ರಿ. ಅಲ್ಲಿಯೂ ಸಹಿತ ಅವರ ಕಚೇರಿ ಆಪ್ತ ಕಾರ್ಯದರ್ಶಿಗಳದಾರ್ರಿ 5-6 ಮಂದಿ. ಹೋಗ್ರೇನು ಭಾಳ ದೂರ ಅಲ್ಲಿ ಬೆಳಗಾವದಾಗ ಐತಿ, ಗೋಕಾಕದಾಗ ಐತಿ ಕಚೇರಿ, ಅಲ್ದಾಳ್ ಗೆಸ್ಟ್ ಹೌಸ್ನಾಗೂ ಐತಿ. ಹೋಗಿ ಅಲ್ಲಿ ಸತೀಶ್ ಜಾರಕಿಹೊಳಿ 8 ಕೋಟಿ ಆಸ್ತಿ ತಂದಿರಪ್ಪ ಅಲ್ಲಿ ಅನುದಾನ. ಯಾವ ಕ್ಷೇತ್ರದಾಗ ಯಾವ ಹಳ್ಳಿಯಾಗ ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿರಿ, ಮಗ ಮಗಳು ಏನೇನು ತಮ್ಮ ಸತೀಶ್ ಫೌಂಡೇಶನ್ದಿಂದ ಏನೇನು ಕಾರ್ಯಕ್ರಮ ಮಾಡ್ಯಾರ, ತೂಕ ಅಳತೆ ಮಾಡಿ ನೋಡ್ರಲ್ಲ ಯಾರೇನು ಮಾಡ್ಯಾರ ಅನ್ನೋದು. ವಿರೋಧಿಗಳ ಸರ್ಕಾರ ತಮ್ಮದೇ 8,000 ಕೋಟಿ ರೂಪಾಯಿ ತಂದು ಅಲ್ಲಿ ಈಗ ಶಾಸಕ ಆಗೋ ಸಲುವಾಗಿ ಹೋರಾಟ ಏನು ಮಾಡಾಕತ್ತೀರಿ. ನಿಮ್ಮದೇ ಆದಂಥ ಸರ್ಕಾರವಿದ್ದಾಗ ಎಷ್ಟು ಯಮಕನಮಡಿ ಕ್ಷೇತ್ರಕ್ಕೆ ಎಷ್ಟು ಸಾವಿರ ಕೋಟಿ ಪ್ಯಾಕೇಜ್ ತಂದ್ರಿ, ಅಂತ ವಿರೋಧಿಗಳ ಕ್ಷೇತ್ರಗಳಲ್ಲಿ ಅನೇಕ ಸಾವಿರಾರು ಕೋಟಿ ಪ್ಯಾಕೇಜ್ ತಂದು ಶಾಸಕ ಆಗಾಕ ಹೊಂಟಾರ ಕೆಲವು ಕ್ಷೇತ್ರದಾಗ ನೋಡ್ರಿ. ಆ ರೀತಿ ಯಮಕನಮಡಿಯಾಗ ಒಂದು 2-3 ಸಾವಿರ ಕೋಟಿ ರೂಪಾಯಿ ತಮ್ಮದೇ ಆದಂಥ ಸರ್ಕಾರ ಇದ್ದಾಗ ತರಬೇಕಾಗಿತ್ತು. ಸಂಸತ್ ಸದಸ್ಯರು ನಿಮ್ಮವರ, ಮಂತ್ರಿಗಳು ನಿಮ್ಮವರ, ಮುಖ್ಯಮಂತ್ರಿಗಳು ನಿಮ್ಮವರ, ಅನೇಕ ಆಡಳಿತ ಯಂತ್ರವೂ ನಿಮ್ಮ ಕೈಯಾಗಿದ್ದರೂ ಸಹಿತ ಏನು ಬದಲಾವಣೆ ಮಾಡಿರಿ ಅಲ್ಲಿ ಕ್ಷೇತ್ರ ಸುಧಾರಣೆ ಮಾಡುವ ಸಲುವಾಗಿ? ಆದರೆ ಅಲ್ಲಿ ವ್ಯಕ್ತಿ ಬದಲಾವಣೆ ಮಾಡ್ತೀರಿ, ಕ್ಷೇತ್ರ ಬದಲಾವಣೆ ಮಾಡ್ತೀವಿ ಅಂತ ನಿಮ್ಮ ಬಾಯಿಂದ ಬಂದಿಲ್ಲ. ಅಲ್ಲಿ ವ್ಯಕ್ತಿ ಬದಲಾವಣೆ ಆಗೋದಿಲ್ಲ, ಅಲ್ಲಿ ಕ್ಷೇತ್ರ ಬದಲಾವಣೆ ಆಗ್ತೈತಿ, ಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿ ಆಕೈತಿ. ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿಯ ವ್ಯಕ್ತಿ ರಾಜ್ಯದ ಉನ್ನತ ಸ್ಥಾನಕ್ಕೆ ಹೋಗ್ತಾನ. ಅಲ್ಲಿ ಮಗ ಮಗಳ ಮತ್ತಲ್ಲಿ ರಾಜಕೀಯ ಚಟುವಟಿಕೆ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಯಮಕನಮರಡಿ ಕ್ಷೇತ್ರ ಕರ್ನಾಟಕ ನೋಡ್ಬೇಕು ಇವತ್ತು. ಯಾಕೆ ಕಾಕ ಎಷ್ಟು ಜೋರು ಹೇಳ್ತಿ ಅಂತಿರ್ಬೇಕು. ಸಮಗ್ರ ರಿಪೋರ್ಟ್, ಅಲ್ಲಿಯ ಗ್ರೌಂಡ್ ರಿಪೋರ್ಟ್ನ ಹೋಗಿ ಮನೆ ಮನೆ ಮಾತಾಡಿಸಿದಾಗ ನಮಗೆ ಸಾಹುಕಾರ ಬೇಕು, ನಮಗೆ ಯಾರು ಬೇಡ. ನಮಗೆ ಯಾವುದೋ ಆಸ್ಪತ್ರೆ ಒಂದು ದೊಡ್ಡ ಕಾಯಿಲೆ ಬಿದ್ದಾಗ ನಮ್ಮ ಸಾಹುಕಾರ ದುಡ್ಡು ಕೊಟ್ಟಾನ, ಶಿಕ್ಷಣ ಸಲುವಾಗಿ ಫೀ ಇದ್ದಿರ್ಕಿಲ್ಲ ರೊಕ್ಕ ತುಂಬಾಕ ದುಡ್ಡು ಕೊಟ್ಟಾನ, ಕಣ್ಣು ಹೋಗಿದ್ದು ಕಣ್ಣಿನ ಆಪರೇಷನ್ ಸಲುವಾಗಿ ಸ್ವತಃ ಕರ್ಕೊಂಡು ಹೋಗಿ ಹೈಟೆಕ್ ಹಾಸ್ಪಿಟಲ್ದಾಗ ಕಣ್ಣಿನ ಆಪರೇಷನ್ ಮಾಡ್ಕೊಂಡ ಮನೆಗೆ ಕಳಿಸ್ಯಾರ, ಸುಖ ದುಃಖ ವಿಚಾರ ಮಾಡ್ಯಾರ, ಆಹಾರ ಕಿಟ್ಗಳನ್ನು ಕೊಟ್ಟಾರ, ಅನೇಕ ಅಪಘಾತದ ಪ್ರಸಂಗಗಳಲ್ಲಿ ಬಂದು ಲಕ್ಷ ಲಕ್ಷ ರೂಪಾಯಿ ಕಂತೆಗಳನ್ನು ಕೊಟ್ಟಾರ. ಅದನ್ನು ಮರಿಲಿಕ್ಕೆ ಸಾಧ್ಯ ರೀ ಯಮಕನಮರಡಿ ಮತದಾರರು? ನೋಡ್ರಲ್ಲಿ ಎಲ್ಲ ಸಮುದಾಯದವರು ಎಷ್ಟು ಶಾಂತಿ ನೆಮ್ಮದಿಯಿಂದ ಅದಾರ, ಯಾವ ಗಲಭೆಗಳಿಲ್ಲ, ಮನಸ್ತಾಪಗಳಿಲ್ಲ, ಎಷ್ಟೊಂದು ಭಾವ್ಯಕತೆ ಸಂಕೇತದಿಂದ ಸತೀಶ್ ಜಾರಕಿಹೊಳಿ ಮಗಳು ಮಗನ ನೇತೃತ್ವದಲ್ಲಿ, ಅವರ ಕಾರ್ಯಕರ್ತರ ನೆರಳಿನಲ್ಲಿ, ಅವರ ಆಪ್ತ ಕಾರ್ಯದರ್ಶಿಗಳ ಶ್ರಮದಿಂದ ಎಷ್ಟು ಸಾಮಾಜಿಕ ಚಟುವಟಿಕೆ ಮಾಡ್ಯಾರ ಕಣ್ ತೆಗೆದು ನೋಡ್ತೀರಿ. ಹೋಗಿ ನೇರವಾಗಿ ಸತೀಶ್ ಜಾರಕಿಹೊಳಿ ಕಚೇರಿಗೆ ಹೋಗ್ರಿ, ಎಷ್ಟು ಅನುದಾನ ತಂದಿರಿ, ಎಷ್ಟು ಅಭಿವೃದ್ಧಿ ಮಾಡಿರಿ, ಸಾಹುಕಾರ ಬುಕ್ಲೆಟ್ ಕೊಡತಾನ್ರಿ, ನಿಮಗೆ ಸಮಗ್ರ ಬುಕ್ಲೆಟ್ ಕೊಡ್ತಾರ. ಯಾವ ಹಳ್ಳ್ಯಾಗ ಎಷ್ಟು ರೊಕ್ಕ ಖರ್ಚಾಗೈತಿ, ಎಷ್ಟು ರೊಕ್ಕದ ಕಾಮಗಾರಿ ಇನ್ನೂ ಪ್ರಗತಿ ಆಗೈತಿ, ಎಷ್ಟು ಉಳ್ದೈತಿ, ಪಿಕ್ಚರ್ ತೋರಿಸ್ತಾರ. ಅದಕ್ಕೆ ಹೇಳ್ಯಾರ ಅವ್ರ, ಟ್ರೇಲರ್ ಅಭಿ ಹೇ ಪಿಕ್ಚರ್ ಏ ಬಾಕಿ ಹೈ ಅಂದಾರ. ಅದ್ರ ಸಲುವಾಗಿ ಆ ಪಿಕ್ಚರ್ ಬಾಕಿ ಹೈ ಸಲುವಾಗಿ ತೋತಿರಿ ಬುಕ್ಲೆಟ್ ಹೋಗಿ. ಸಮಗ್ರ ಗ್ರಾಮೀಣ ಹಿಂದುಳಿದ ಕ್ಷೇತ್ರ ಅದು ಯಮಕನಮರಡಿ ಕ್ಷೇತ್ರದಾಗ ಸಮಗ್ರ ರಾಜ್ಯ ಮಟ್ಟದಲ್ಲಿ ಅದು ಅಭಿವೃದ್ಧಿ ಹೊಂದತೈತೆ ಅನ್ನೋದು ಅಲ್ಲಿಯ ಜನ ನಿರ್ಣಯ ತೆಗೆದುಕೊಳ್ಳುವಾಗ ಯಾರೇನು ಮಾಡೋಕೆ ಬರೋದಿಲ್ಲ. ಆ ಯಮಕನಮರಡಿ ಕ್ಷೇತ್ರ ಗ್ಯಾರಂಟಿಯಲ್ಲಿ ಗೆಲುವು. ಸತೀಶ್ ಜಾರಕಿಹೊಳಿಯ ಕೊರಳಿಗೆ ಮಾಲಿ ಹಾಕಾಕ ನಿಂತಾರ ಅಂದಮೇಲೆ, ಇನ್ನಲ್ಲಿ ಮತದಾರ ತಯಾರಾಗಿ ನಿಂತಾರ ಅಂದಮೇಲೆ ಯಾರೇನು ಮಾಡಕ್ಕೆ ಬರೋದಿಲ್ಲ ಅಲ್ರಿ. ಹಾಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಾಮಾಜಿಕ ಚಟುವಟಿಕೆ ಕೌಂಟ್ ಮಾಡ್ರಿ, ಅಲ್ಲಿ ಪ್ಲಸ್ ಮೈನಸ್ ವಿಚಾರ ಮಾಡ್ರಿ, ನೆಗೆಟಿವ್ ಪಾಸಿಟಿವ್ ವಿಚಾರ ಮಾಡ್ರಿ, ಕೇವಲ ಭಾಷಣಗಳಿಂದ ಮರಳಾಗಬೇಡ್ರಿ, ಕೆಲಸದಿಂದ ಮರಳಾಗರಿ. ಇದೇ ಅಲ್ಲಿಯ ಶುಭದ ಸಂಕೇತ, ಭರವಸೆಯ ಬೆಳಕಾಗಿ ಒಂದು ಶಕ್ತಿಯುತವಾಗಿ ನಾಯಕಾಗಿ ರಾಜ್ಯ ಮಟ್ಟದಾಗ ಚುಕ್ಕಾಣಿ ಹಾರ್ಸಾಕ ಹೊಂಟಾನ ಅವನೇ ಸತೀಶ ಜಾರಕಿಹೊಳಿ ಅನ್ನೋದು ಬರೆದಿಟ್ಕೋರಿ ಕಾಕಾನ ಭವಿಷ್ಯ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.